Sir, ರಾಜ್ಯದಲ್ಲಿ ಈ ಬಾರಿ ಬಿಜೆಪಿ ಯಾಕೆ ಅಧಿಕಾರಕ್ಕೆ ಬರಲಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ?
ನನಗೇನು ಅನಿಸುತ್ತೆ ಅಂದರೆ, ಪಾಪ ನಮ್ಮ ಎಲ್ಲ ವರಿಷ್ಠರು ತುಂಬ ಕೆಲಸ ಮಾಡಿದ್ರು ಮೇಡಮ್.
ಹ್ಮ್
ಲಾಸ್ಟ್ ಟರ್ಮಲ್ಲಿ ನಾವು ಏನು ಸ್ವಪಕ್ಷದಲ್ಲಿದ್ದಾಗ ಬಹಳಷ್ಟು ಕೆಲಸಗಳಾಯಿತು. ಬಟ್ ಏನಾಗೋಯ್ತು ಅಂದರೆ, ನಮ್ಮ ಪ್ರೆಸೆಂಟ್ ಇವಾಗ ಇದಾರಲ್ಲ ಅವರೆಲ್ಲರೂ ಒಳ್ಳೊಳ್ಳೆ ಸ್ಕೀಮ್ಗಳು ಹಾಕ್ಬಿಟ್ರು. ಆ ಸ್ಕೀಮ್ಗಳು ಹಾಕಿರೋದ್ರಿಂದ ಅವರು ಗೆದ್ದರು. ನಮ್ಮಲ್ಲೂ ಮಾಡ್ಬೋದಾಗಿತ್ತು, ಬಟ್ ಕಾಂಪ್ಲಸೆನ್ಸ್ ಅಂತ ಹೇಳ್ತೀವಲ್ಲ ಒಂದೊಂದ್ಸಲ, ಏನು ಮಾಡೋಣ ಬಾರಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಅದನ್ನು ಹಂಗೆ ಆಡಗಿದ್ದಕ್ಕೆ ನಾವು ಇಲ್ಲ ನಾವು ಮತ್ತೆ ಬರ್ತಾ ಇದ್ವಿ.
ಹ್ಮ್ ಹ್ಮ್
ಮುಂದೆ ಬರೋದು ಬನ್ನಿ ನೋಡೋಣ
ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು.
ಅಲ್ಲ ಮಾಡೋದು. I mean ಅದ್ರ ಬಗ್ಗೆ ನಾನು ಭಾಳ ಖುಷಿ ಪಡ್ತೀನಿ. ಯಾಕೆ ಗೊತ್ತಾ, ಕಿಲಾಡಿಗಳವರು.
ಹ್ಮ್ ಹ್ಮ್
ನಮ್ಮವರಾದ್ರೂ ಮಾಡಲಿಲ್ಲ, ನಮ್ಮವ್ರು ಮಾಡಿದ್ರೆ ನಾವು ಮಾಡ್ತಾ ಇದ್ವಿ.
ಹ್ಮ್.